ನಮಸ್ಕಾರ ಎಲ್ಲರಿಗೂ. ನೀವೇನಾದರೂ ಎಸ್ ಎಸ್ ಸಿ ಎಕ್ಸಾಮ್ ಬರೀತಾ ಇದ್ದೀರಾ, ಎಸ್ ಎಸ್ ಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗೋರಿದ್ದೀರಾ, ಹಾಗಾದರೆ ಅಂಥವ್ರಿಗೆ ಅಡ್ಮಿಟ್ ಕಾರ್ಡ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಹಾಲ್ ಟಿಕೆಟ್ ಇಲ್ಲದೆ ಯಾವ ಎಕ್ಸಾಮ್ಸ್ಗೂ ನಿಮ್ಮನ್ನ ಕೂಡಿಸೋದಿಲ್ಲ. ಆ ಒಂದು ಅಡ್ಮಿಟ್ ಕಾರ್ಡ್ನ ಯಾವ ರೀತಿ ಈಸಿಯಾಗಿ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದು ಈ ವಿಡಿಯೋದಲ್ಲಿ ನಾನು ಫುಲ್ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ಚಾನಲ್ನ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಯಾರ್ಯಾರು ಎಸ್ ಎಸ್ ಸಿ ಎಕ್ಸಾಮ್ಸ್ನ ಬರೀತಾ ಇದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ, ಯಾಕಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಅಡ್ಮಿಟ್ ಕಾರ್ಡ್ನ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಅವು ಸಿಂಪಲ್ ಸ್ಟೆಪ್ಸ್ ಇದೆ, ಯಾವುದು ಅದಕ್ಕೆ ಯಾವ ಆ್ಯಪ್ ಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಬನ್ನಿ ತಿಳ್ಕೊಳ್ಳೋಣ ಯಾವ ಆ್ಯಪ್ ಅಂತೇಳಿ.
ಎಸ್ ಎಸ್ ಸಿ ಎಕ್ಸಾಮ್ಸ್ಗೆ ಅಪ್ಲೈ ಮಾಡೋರಿಗೆ ಈ ಥರ ನಾರ್ಮಲ್ ಮೆಸೇಜ್ ಬಂದಿರುತ್ತೆ, ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತೇಳಿ. ಮೊದಲೇ ಸ್ಟೆಪ್ ಆದರೆ ನೀವು ಕ್ರೋಮ್ಗೆ ಹೋಗಿ S S C government in ಅಂತೇಳಿ ವೆಬ್ಸೈಟ್ನ ಸರ್ಚ್ ಮಾಡಿ. ಫಸ್ಟ್ ಬರೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ಮೇಲೆ ನಿಮಗೆ ಈ ಥರ ಶೋ ಆಗುತ್ತೆ. ಇಲ್ಲಿ ರಿಜಿಸ್ಟರ್ ನಂಬರ್ ಮತ್ತು ಪಾಸ್ವರ್ಡ್ ಕೇಳುತ್ತೆ. ನಿಮ್ಮ ರಿಜಿಸ್ಟರ್ ನಂಬರ್ ಪಾಸ್ವರ್ಡ್ ಹಾಕಿ ಕ್ಯಾಪ್ಚರ್ನ ಎಂಟ್ರಿ ಮಾಡ್ಕೊಳ್ಳಿ. ಅವ್ರು ಕೊಟ್ಟಿರೋ ಕ್ಯಾಪ್ಚರ್ನ ಕರೆಕ್ಟಾಗಿ ಮಾಡಿ. ಮಾಡಿದ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಆದಮೇಲೆ ಈ ಥರ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಆದಮೇಲೆ ಇಲ್ಲಿ ಅಡ್ಮಿಷನ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಚೆಕ್ ಸ್ಟೇಟಸ್ ಅಡ್ಮಿಷನ್ ಅಂತ ಸರ್ಟಿಫಿಕೇಟ್ ಅಂತ ಬರುತ್ತೆ. ಅಲ್ಲಿ ಎಕ್ಸಾಮಿನೇಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ನೀವು ಯಾವ ಎಕ್ಸಾಮ್ಗೆ ಅಪ್ಲೈ ಮಾಡಿರ್ತೀರ ಆ ಒಂದು ಎಕ್ಸಾಮ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಎಕ್ಸಾಮಿನೇಷನ್ ಇಯರ್ ಅಂತ ಕಾಣಿಸುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಇಯರಲ್ಲಿ ಎಕ್ಸಾಮ್ ಬರೀತಿದ್ದೀರಾ ಅಂತೇಳಿ. ಆಮೇಲೆ ಚೆಕ್ ಸ್ಟೇಟಸ್ನಲ್ಲಿ ಹೋದರೆ ನಿಮಗೆ ಈ ಥರ ಶೋ ಆಗುತ್ತೆ. ಕೆಳಗೆ ಡೌನ್ಲೋಡ್ ಅಡ್ಮಿಷನ್ ಸರ್ಟಿಫಿಕೇಟ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಪ್ರೊಸೀಡ್ ಟು ಡೌನ್ಲೋಡ್ ಅಂತ ಬರುತ್ತೆ. ಅದು ಬಂದರೂ ಕೂಡ ಯಾವುದೇ ರೀತಿ ಪ್ರಿಂಟ್ ಬರಲ್ಲ, ಇಲ್ಲಿ ಡೌನ್ಲೋಡ್ ಆಗಲ್ಲ. ಅದಕ್ಕೋಸ್ಕರನೇ ನಾನೊಂದು ಆ್ಯಪ್ನ ಸಜೆಷನ್ ಮಾಡ್ತಾ ಇದ್ದೀನಿ. ಆ ಆ್ಯಪ್ ಅಂತ ಯಾವುದು ಅಂತ ಗೊತ್ತಾಗಬೇಕಂದ್ರೆ ನಮ್ಮ ಒಂದು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿರಬೇಕು. ಬನ್ನಿ ಬ್ಯಾಕ್ ಬಂದುಬಿಟ್ಟು ಯಾವ ಆ್ಯಪ್ ಅಂತ ಎಲ್ಲಿ ಡೌನ್ಲೋಡ್ ಮಾಡೋದಂತ ನೋಡಿಸ್ತೀನಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಈ ಥರ ನೀವು ಸರ್ಚಲ್ಲಿ ಹೋಗಿ ಸರ್ಚ್ ಮಾಡಿ ಸ್ಯಾಮ್ಸಂಗ್ ಪ್ರಿಂಟರ್ ಸರ್ವಿಸ್ ಅಂತೇಳಿ ಈ ಥರ ಸರ್ಚ್ ಮಾಡಿದರೆ ಕಾಣಿಸುತ್ತೆ ಆ ಆ್ಯಪು. ಡೈರೆಕ್ಟಾಗಿ ನೀವು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿ ಮಾಡಿ ಮತ್ತೆ ಈ ಥರ ಶೋ ಆಗುತ್ತೆ. ನೀವು ಬ್ಯಾಕ್ ಬಂದುಬಿಟ್ಟು ಇದ್ದಂಗೆ ಕ್ರೋಮ್ಗೆ ಹೋಗಿ, ಕ್ರೋಮ್ಗೆ ಹೋದರೆ ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಶೇರ್ ಅಂತ ಕಾಣಿಸ್ತಾ ಇದೆ ಅಲ್ವಾ, ಶೇರ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಶೋ ಆಗುತ್ತೆ. ಡೈರೆಕ್ಟಾಗಿ ಅಲ್ಲಿ ಯಾವ ಆ್ಯಪ್ ಅಂತ ನಾವು ಇವಾಗ ಡೌನ್ಲೋಡ್ ಮಾಡಿದ್ವಿ ಅಲ್ಲ ಸ್ಯಾಮ್ಸಂಗ್, ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಮತ್ತೆ ಮೊದಲಿಂದ ರಿಜಿಸ್ಟರ್ ಆಗಿ ಅಂತ ತೋರಿಸುತ್ತೆ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಇಲ್ಲಿ ಎಂಟರ್ ಮಾಡಿಬಿಟ್ಟು ನಿಮ್ಮ ಒಂದು I D number ಮತ್ತು ನಿಮ್ಮ ಒಂದು ಪಾಸ್ವರ್ಡ್ನ ಹಾಕಿ ಇಲ್ಲಿ ಸೇಮ್ ಅದೇ ಸ್ಟೆಪ್ ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ಇದೇ ಥರ ಶೋ ಆಗುತ್ತೆ. ಅಡ್ಮಿಷನ್ ಸರ್ಟಿಫಿಕೇಟ್ ಅದೇ ಬರುತ್ತೆ, ಎಕ್ಸಾಮಿನೇಷನ್ ಯಾವುದಂತ ಅದೇ ಹಾಕಬೇಕು, ಎಕ್ಸಾಮ್ ಇಯರ್ ಯಾವುದಂತ ಹಾಕಬೇಕು. ಆಮೇಲೆ ಇಲ್ಲಿ ಕೆಳಗಡೆ ಬಂದರೆ ಡೌನ್ಲೋಡ್ ಅಡ್ಮಿಷನ್ ಸರ್ಟಿಫಿಕೇಟ್ ಬರುತ್ತೆ. ಪ್ರೊಸೀಡ್ ಟು ಡೌನ್ಲೋಡ್ ಸೇಮ್ ಅದೇ ಸ್ಟೆಪ್ಸೇ. ಬಂದಿದ ತಕ್ಷಣ ಈ ಥರ ನೋಡಿರಿ, ಇಲ್ಲಿ ಕ್ಲಿಯರಾಗಿ ಶೋ ಆಯಿತು ನನಗೆ ಒಂದು ನನ್ನ ಅಡ್ಮಿಟ್ ಕಾರ್ಡು. ಅದನ್ನು ನಾನೀಗ ಡೌನ್ಲೋಡ್ ಮಾಡ್ಕೊತಿದ್ದೀನಿ ಈಸಿಯಾಗಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, save the P D F ಅಂತ ಬರುತ್ತೆ. ಆ ಪಿ ಡಿ ಎಫ್ನ ಸೇವ್ ಮಾಡಿಕೊಂಡ್ರೆ ಆಯಿತು. ಈಸಿ ಅಲ್ವಾ, ತುಂಬ ಈಸಿ ಇದೆ ಸ್ಟೆಪ್ಸು. ಇದೇ ಥರ ಇನ್ನೂ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಈಗ ಕ್ಲಿಯರ್ ಆಯಿತು ಅಲ್ವಾ, ಅಡ್ಮಿಟ್ ಕಾರ್ಡ್ನ ಯಾವ ರೀತಿ ತುಂಬ ಈಸಿ ಸ್ಟೆಪ್ಸ್ನ ಅಪ್ಲೈ ಮಾಡೋದ್ರಿಂದ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಈಸಿಯಾಗಿ ಮೊಬೈಲಲ್ಲೇ ಮಾಡ್ಕೋಬೋದು ಅಂತೇಳಿ. ಯೂಸ್ಫುಲ್ ಆಗಿದೆ ಅನ್ಕೊತೀನಿ ಎಲ್ಲರಿಗೂ ಈ ವಿಡಿಯೋ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗೋಸ್ಕರ, ಹೊಸ ಹೊಸ ಇನ್ಫಾರ್ಮೇಷನ್ ವೀಡಿಯೋಗೋಸ್ಕರ ನಮ್ಮ ಒಂದು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡಿಲ್ಲದೆ ಇರೋರು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಯಾರ್ಯಾರು ಎಸ್ ಎಸ್ ಸಿ ಎಕ್ಸಾಮ್ಸ್ ಬರೆಯೋರು ಇದ್ದಾರೆ, ಆ ಒಂದು ಅಭ್ಯರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಇದೇ ರೀತಿ ಇನ್ನೂ ಹೊಸ ಹೊಸ ಮಾಹಿತಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ನಮ್ಮ ಒಂದು ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ನಾನು ಕೊಡೋ ಮಾಹಿತಿ ನಿಮಗೆ ಡೈರೆಕ್ಟಾಗಿ ತಲುಪುತ್ತೆ. ಮತ್ತೆ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.